Practice with psychic power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ವಿಷಯವೆಂದರೆ ಮೆಂಟಲ್ ಇನರ್ಷಿಯಾ ಅಥವಾ ಮಾನಸಿಕ ಜಡತ್ವ. ಅಂದ್ರೇನು? ಒಬ್ಬ ವ್ಯಕ್ತಿ ಅಂದರೆ ಕೆಲವರಲ್ಲಿ ಏನಾದರೂ ಒಂದು ಕೆಲಸ ಮಾಡಬೇಕಂತ ತುಂಬ ಉತ್ಸಾಹ ತೋರಿಸ್ತಾರೆ ಪ್ರಾರಂಭದಲ್ಲಿ, ಬಹುಬೇಗ ಅದು ಕಡಿಮೆ ಆಗ್ಬಿಡ್ತದೆ. ನಂತರ ಅವರಿಗೆ ಅದು ಆ ವಿಚಾರದ ಕಡೆ ಗಮನ ಕೊಡೋದೇ ಇಲ್ಲ. ಇನ್ನು ವಿವರವಾಗಿ ಹೇಳುವುದಾದರೆ, ಒಂದು ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕು ಅಂತ ಇಟ್ಕೊಳ್ಳಿ. ಒಂದು ಬ್ಯಾಂಕಿಂಗು ಅಥವಾ IAS, IPS ಅಥವಾ KS ಏನೋ ಅಂತ ಇಟ್ಕೊಳ್ಳೋಣ. ಫಸ್ಟ್ ಅಪ್ಲಿಕೇಶನ್ ಹಾಕ್ಬಿಡ್ತಾರೆ, ಅತ್ಯುತ್ಸಾಹ, ಅದಕ್ಕೆ ಮೆಟೀರಿಯಲ್ ತಂದುಬಿಡ್ತಾರೆ, ಬುಕ್ಸ್ ಅವು ತಂದುಬಿಡ್ತಾರೆ, ಒಂದಿನ ಓದ್ತಾರೆ, ಮುಗಿದೇ ಹೋಯ್ತು. ಏನು ಮಾಡಿದ್ರು ಮತ್ತೆ ಅದ್ರ ಕಡೆ ಗಮನ ಕೊಡೋಲ್ಲ, ಕೊನೆಗೆ ಎಕ್ಸಾಮ್ಗೂ ಹೋಗಲ್ಲ ಅವರು. ಅದೇ ಮೆಂಟಲ್ ಇನರ್ಷಿಯಾ. ಇನ್ನು ಕೆಲವರಿಗೆ ನೀವು ಎಷ್ಟನ್ನ ಅವರಿಗೆ ಇನ್ಸ್ಪೈರ್ ಮಾಡಬೇಕಂತ ಏನಾದರೂ ಒಂದು ವಿಚಾರ ಹೇಳಿ, ನೀವು ಏನು ಹೇಳಿದರೂ ಅವ್ರು ಇನ್ಸ್ಪೈರ್ ಆಗಲ್ಲ, ಸುಮ್ಮನೆ ಇರ್ತಾರೆ. ಅಂದರೆ ಒಂದು ಪ್ರಾಣವಿಲ್ಲದ ವಸ್ತುವಿಗೆ ನಾವೇನಾದ್ರು ಹೇಳಿದರೆ ಅದು ಹೇಗೆ ಸುಮ್ಮನೆ ಇರ್ತದೋ ಆ ಥರ ಸುಮ್ಮನೆ ಇರ್ತಾರೆ. ಅವ್ರಿಗೆ ಆ್ಯಕ್ಚುಲಿ ಆ ಎಮೋಷನ್ಸ್ ಇದಾವ ಅಥವಾ ಇಲ್ವಾ ಎಂಬುದೇ ಹೇಳೋ ಸಹ ಗೊತ್ತಾಗಲ್ಲ, ಅವ್ರಿಗೂ ಗೊತ್ತಾಗಲ್ಲ, ಕೇಳಿಸ್ಕೊಳ್ಳೋರ್ಗೂ ಗೊತ್ತಾಗಲ್ಲ. ಅದೇ ಮಾನಸಿಕ ಜಡತ್ವ. ಯಾವ ಕೆಲಸದಲ್ಲಿ ಸಹ ಅವ್ರಿಗೆ ಆಸಕ್ತಿ ಇರಲ್ಲ, ಸುಮ್ಮನೆ ಇರ್ತಾರೆ. ಉದಾಹರಣೆಗೆ ಮನೆಯಿಂದ ಎದ್ದು ಹೋಗಿ ಒಂದು ಚಿಕ್ಕ ಅಂಗಡಿಗೆ ಹೋಗಿ ಏನಾದ್ರು ವಸ್ತು ತರಬೇಕು ಅಂತ ಮನೆಯಲ್ಲಿ ಹೇಳಿದರೆ ತರಲ್ಲ ಅವರು, ಸುಮ್ಮನೆ ಇರ್ತಾರೆ. ಇಷ್ಟಕ್ಕೂ ಏನು ಕೆಲಸ ಇರಲ್ಲ, ಹೋಗಲಿಕ್ಕೆ ಮನಸ್ಸು ಬರಲ್ಲ, ಆ ಮಾನಸಿಕವಾಗಿ ಒಂದು ಫೋರ್ಸ್ ಅಪ್ಲೈ ಆಗಲ್ಲ ಹೋಗ್ಬೇಕಂತ ಬಾಡಿ ಮೇಲೆ, ಸುಮ್ಮನೆ ಇರ್ತಾರೆ. ಅಂದರೆ ಯಾವುದೇ ಭಾವನೆಗಳಿಗೆ ಆತ ಸ್ಪಂದಿಸಲ್ಲ, ಯಾವುದೇ ಭಾವನೆಗಳಿಗೆ ಬಾಡಿ ಸ್ಪಂದಿಸಲ್ಲ. ಇನ್ನೊಂದು ವಿಚಿತ್ರವಾದ ಕಾಯಿಲೆ ಅದು. ಅದು ಎಷ್ಟೋ ಜನಕ್ಕೆ ಏನಪ್ಪ ಇದು ಅನಿಸ್ತಾ ಇರ್ತದೆ, ಯಾಕೆ ಈ ಥರ ಅನಿಸ್ತಾ ಇರ್ತದೆ.
ಅದು ನಿಜವಾದ ಕಾರಣ ಏನಂದರೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ, ನಮ್ಮ ಒಳ ಮನಸ್ಸಿನಲ್ಲಿ ಆ ಚಟುವಟಿಕೆಯ ರಹಿತದ ಒಂದು ಸ್ಥಿತಿ ರೆಕಾರ್ಡ್ ಆಗುತ್ತದೆ, ದಾಖಲೆ ಆಗುತ್ತದೆ. ಆ ಥರ ದಾಖಲೆ ಆದ ನಂತರ ನೀವು ಏನು ಮಾಡಿದರೂ ಸಹ ಅದು ಹಾಗೇ ಇರ್ತದೆ, ಡಲ್ಲಾಗಿರ್ತಾರೆ, ಆರೋಗ್ಯ ಚೆನ್ನಾಗಿರ್ತದೆ, ಬೇರೆ ಆರೋಗ್ಯ ಸಮಸ್ಯೆಗಳು ಇರಲ್ಲ, ಎಲ್ಲವೂ ಚೆನ್ನಾಗಿರ್ತವೆ. ಮಾನಸಿಕವಾಗಿ ಬಹುತೇಕ ಜೀರೋ ಆಗಿರ್ತಾರೆ. ಅವರಿಗೆ ಮನಸ್ಸು ಆಯ್ತಾ ಇಲ್ವಾ ಎಂಬುದು ಗೊತ್ತಾಗಲ್ಲ, ಅವರಿಗೆ ಭಾವನೆ ಇದಾವ ಇಲ್ವಾ ಗೊತ್ತಾಗಲ್ಲ. ನೀವು ಬೈದರು ಸುಮ್ಮನೆ ಬೈಸ್ಕೊಂಡು ಸುಮ್ಮನೆ ಇರ್ತಾರೆ, ಹೊಗಳಿದ್ರು ಸಹ ಸುಮ್ಮನೆ ಇರ್ತಾರೆ. ಈ ಥರ ಒಂದು ವಿಚಿತ್ರವಾದ ಕಾಯಿಲೆ ಇದು. ಇದೇನು ಎಲ್ಲರಲ್ಲಿ ಇರಲ್ಲ, ಬಟ್ ತುಂಬ ಜನರಲ್ಲಿ ಇತ್ತೀಚೆಗೆ ಕಂಡು ಬರ್ತಿದೆ. ಹಿಂದೆ ಇರಲಿಲ್ಲ, ಇತ್ತೀಚೆಗೆ ತುಂಬ ಜನರಲ್ಲಿ ಇದು ಕಂಡು ಬರ್ತಿದೆ. ಮತ್ತು ಇದರಲ್ಲಿ ಅತಿ ವಿಚಿತ್ರ ಇನ್ನೊಂದಿದೆ, ಯಾವುದು ಸೂಕ್ತವಾದ ಕೆಲಸವೋ ಆ ಕೆಲಸಕ್ಕೆ ಇವ್ರು ಹೋಗಲ್ಲ, ಯಾವುದು ಸೂಕ್ತವಾಗಿರಲ್ಲ ಆ ಕೆಲಸಕ್ಕೆ ಹೋಗ್ತಾರೆ. ಇದೊಂದು ವಿಚಿತ್ರ. ಈಗ ಉದಾಹರಣೆಗೆ ಮನೆಯಲ್ಲಿ ಹೇಳ್ತಾರೆ, ಹೋಗಿ ಅಂಗಡಿಗೆ ಹೋಗಿ ಸಾಮಾನು ತಗೊಂಬ ಅಂತ ಹೇಳಿ ಹೋಗಲ್ಲ ಅವರು. ಅದೇ ಯಾವುದೋ ಒಬ್ಬ ಒಂದು ಸೂಕ್ತವಾದ ಕೆಲಸಕ್ಕೆ ಅವನು ಎದ್ದೋಗ್ತಾನೆ. ಇದೊಂದು ವಿಚಿತ್ರ. ಸೂಕ್ತವಾದ ಕೆಲಸಕ್ಕೆ ಹೋಗಲ್ಲ, ಸೂಕ್ತವಾದ ಕೆಲಸಕ್ಕೆ ಹೋಗ್ತಾನೆ. ಈ ಥರ ಇದನ್ನು ನಾವು ಮೆಂಟಲ್ ಇನರ್ಷಿಯಾ ಅಂತ ಹೇಳ್ತೀವಿ ಇದನ್ನು. ಸೊ ಇದಕ್ಕೆ ಪರಿಹಾರ ಇದು ಮಾನಸಿಕ ಚಿಕಿತ್ಸೆಗಳಿಂದ ಸಾಧ್ಯ ಇದು ಪರಿಹಾರ ಇದಕ್ಕೆ. ಈಗ ನಾವು ಬೇರೆ ಈ ಪ್ಯಾರಾಸೈಕಾಲಜಿಕಲ್ ವಿದ್ಯೆಗಳ ಬಗ್ಗೆ ಹೇಳೋಕ್ಕೋಗಲ್ಲ, ಬೇಕಷ್ಟಿದ್ದಾವೆ, ಆದರೆ ನಾನು ಅದರ ಸಂಬಂಧ ಏನೂ ಮಾತಾಡೋಕ್ಕೋಗಲ್ಲ. ರೇಖಿ ಇದೆ, ಹಿಪ್ನಾಟಿಸಮ್ ಇದೆ, ಪ್ರಾಣಿಕ್ ಹೀಲಿಂಗ್ ಇದೆ, ಸೈಕೋಕೈನೆಸಿಸ್ ಇದೆ, NLP ಇದೆ, ಇನ್ನು ಸಾಕಷ್ಟು ಬೇರೆ ಬೇರೆ ಇದ್ದಾವೆ. ನಾನು ಹೇಳ್ತಿರೋ ಒಂದೇ ಮಾತೆ, ಸೈಕಿಕ್ ಪವರ್ನ ಪ್ರಾಕ್ಟೀಸಿನಿಂದ ಈ ಒಂದು ಸಮಸ್ಯೆಯನ್ನು ಪರಿಹರಿಸಬಹುದು, ಇದು ಹೇಳ್ತೇನೆ ಅಷ್ಟೆ. ಈ ಮೆಂಟಲ್ ಇನರ್ಷಿಯಾ ಅಥವಾ ಮಾನಸಿಕ ಜಡತ್ವ ಎಂಬುದು ನಮ್ಮ ಮಾನಸಿಕ ಶಕ್ತಿಯ ಅಭ್ಯಾಸಗಳಿಂದ ಸುಲಭವಾಗಿ ಹೋಗಲಾಡಿಸಬಹುದು, ಏನಂತ ಕಷ್ಟ ಆಗಲ್ಲ. ಅದು ಇಲ್ಲಿ ಒಂದು ಕಷ್ಟ ಏನಪ್ಪ ಅಂತ ಹೇಳಿದರೆ, ಈಗ ನಮ್ಮ ವಿಡಿಯೋ ನೋಡ್ತಾರೆ, ಬಹುಶಃ ಆಯಿತು ಅವ್ರಿಗೆ ನನಗೆ ಮೆಂಟಲ್ ಇನರ್ಷಿಯಾ ಇದೆ ಅಂತ ಅವ್ರಿಗೆ ಅನಿಸುತ್ತೋ ಅನಿಸಲೋ ಸಹ ಗೊತ್ತಿಲ್ಲ, ಅಥವಾ ನೋಡ್ತಾರೆ ನೋಡಲ್ಲ ಎಂಬುದು ಗೊತ್ತಿಲ್ಲ. ಇದೊಂದು ದೊಡ್ಡ ಸಮಸ್ಯೆ. ಉದಾಹರಣೆಗೆ ಒಂದು ಶುಗರೋ ಮತ್ತೊಂದು ಮೈಗ್ರೇನೋ ಅಂತ ಹೇಳಿ ಅವರು ಆಸಕ್ತಿ ನೋಡ್ತಾರೆ, ಅವ್ರು ನಮ್ಮ ಹತ್ರ ಬರದೇ ಇರ್ಬೋದು, ನಾವು ಕಾಂಟ್ಯಾಕ್ಟ್ ಮಾಡದೇ ಇರ್ಬೋದು ಅಂತೂ ನೋಡೇ ನೋಡ್ತಾರೆ. ಈ ಕಾಯಿಲೆ ಇರ್ತಕ್ಕಂಥ ವ್ಯಕ್ತಿಗಳು ಇದು ವಿಡಿಯೋ ನೋಡ್ತಾರಾ ಎಂಬುದು ದೊಡ್ಡ ಸಮಸ್ಯೆ. ನೋಡಿದರು ಅಂತ ಇಟ್ಕೊಳ್ಳೋಣ, ಅರ್ಥ ಆಯಿತಾ ಅವರಿಗೆ, ಅದೊಂದು ಸಮಸ್ಯೆ.
ಅರ್ಥ ಆಗಿದೆ ಅಂತಲೂ ಇಟ್ಕೊಳ್ಳೋಣ. ನನಗೆ ಕಾಲ್ ಮಾಡಿ ನನ್ನ ಹತ್ರ ಬಂದು ಈ ವಿದ್ಯೆಯನ್ನು ಕಲ್ತ್ಕೊಂಡು ಅವ್ರು ಅಪ್ಲೈ ಮಾಡ್ಕೊಳ್ತಾರೆ. ಇದು ನನಗಂತೂ ಇದು ಸಾಧ್ಯ ಅಂತ ಅನ್ನಿಸ್ತಾ ಇಲ್ಲ. ಯಾಕಂದರೆ ನನ್ನ ವೃತ್ತಿ ಜೀವನದಲ್ಲಿ ಈ ಥರ ಸಂಬಂಧ, ಈ ಸಮಸ್ಯೆಗೆ ಒಬ್ಬರೂ ಕರೆ ಮಾಡಿಲ್ಲ ಇಲ್ಲಿವರೆಗೂ, ಸಿಂಗಲ್ ಪರ್ಸನ್. ಆದರೆ ಮತ್ತು ಹೇಗಿದು, ಮತ್ತು ಯಾರೂ ನನಗೆ ಕರೆ ಮಾಡಿಲ್ಲ. ಹಾಗಿರುವಾಗ ಮತ್ತು ನಾನ್ಯಾಕೆ ಈ ವಿಡಿಯೋ ಮಾಡಬೇಕು? ಮೊದಲು ಈ ವಿಡಿಯೋ ಮಾಡ್ತಿರೋ ಉದ್ದೇಶ, ನಿಮ್ಮ ಕುಟುಂಬದಲ್ಲಿ ಯಾರೋ ಅಂಥವ್ರು ಇದ್ದರೆ ಅವರಂತೂ ಕರೆ ಮಾಡಲ್ಲ, ನಿಮ್ಮ ಮಗನೋ ಅಣ್ಣನೋ ತಮ್ಮನೋ ತಂಗಿನೋ ಯಾರನ್ನ ಇದ್ದರೆ ಅವ್ರಿಗೆ ಹೇಳಿ ಅವ್ರು ಬರಲ್ಲ, ನೀವು ಬನ್ನಿ, ಈ ವಿದ್ಯೆಯನ್ನು ಕಲ್ತ್ಕೊಳ್ಳಿ. ಸೆಕೆಂಡ್ ಸ್ಟೇಜ್ಗೆ ಹೋಗ್ಬೇಕಿದು. ಇದು 3 ಸ್ಟೇಜಸ್ ಇರ್ತದೆ ಈ ವಿದ್ಯೆಯಲ್ಲಿ, ಲೆವೆಲ್ 1, ಲೆವೆಲ್ 2, ಲೆವೆಲ್ 3 ಅಂತ. ಲೆವೆಲ್ 1ನಲ್ಲಿ ದೈಹಿಕ ಸಮಸ್ಯೆಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಹೇಳ್ಕೊಡ್ತೀನಿ. ಎರಡನೇ ಲೆವೆಲ್ನಲ್ಲಿ ಇದು ಬರ್ತದೆ, ಈ ಮಾನಸಿಕ ಸಮಸ್ಯೆಗಳದ್ದು. ಅಂದರೆ ಅವರಿಗೆ ಸಮಸ್ಯೆ ಇದ್ದರೆ ಮೊದಲು ನೀವು ಕಲ್ತ್ಕೊಂಡು ನೀವು ಅಪ್ಲೈ ಮಾಡಿದ್ರೆ ಅವ್ರಿಗೆ ವಾಸ ಆಗ್ತದೆ. ಇಷ್ಟೇ. ಈಗ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ಹೇಗೂ ನೋಡಲ್ಲ, ಯಾರೂ ಕರೆ ಮಾಡಲ್ಲ, ಯಾರೂ ಬರಲ್ಲ ಮೇಲೆ ಈ ವಿಡಿಯೋ ಮಾಡೋ ಅಗತ್ಯ ಏನಿದೆ ಅಂದರೆ, ಆ ಕುಟುಂಬ ಸದಸ್ಯರಂತ ಗೊತ್ತಿರುತ್ತೆ ಆ ಸಮಸ್ಯೆ. ಏನಪ್ಪ ಇವನು ಸುಮ್ಮನೆ ಕುಂತಿರ್ತಾನೆ, ಡಲ್ಲಾಗಿರ್ತಾನೆ, ಒಂದು ಕೆಲಸಕ್ಕೆ ಹೋಗಲ್ಲ ಏನೋ ಅಂತ ಈ ಕುಟುಂಬ ಸದಸ್ಯರಿಗೆ ಅದು ಗೊತ್ತಿರ್ತದೆ. ಅಂಥವ್ರು ಅವ್ರಿಗೆ ಹೇಳಕ್ಕೆ ಸಹ ಹೋಗಬೇಡಿ, ಅವ್ರು ಹೋಗೋದ್ರೆ ಹೋಗಲ್ಲ, ಕರ್ಕೊಂಬಂದರೂ ಬರಲ್ಲ. ನೀವು ಬನ್ನಿ, ಫಸ್ಟ್ ಒಂದು ಲೆವೆಲ್ ಮುಗಿಸ್ಬಿಡೋಣ. ನಂತರ 21 ದಿನ ಗ್ಯಾಪ್ ನಂತರ ನೀವು ಮತ್ತೆ ಬನ್ನಿ, ಸೆಕೆಂಡ್ ಸ್ಟೇಜಲ್ಲಿ, ಸೆಕೆಂಡ್ ಲೆವೆಲಲ್ಲಿ ಕಲ್ತ್ಕೊಳ್ಳಿ. ಆಗ ಅವರಿಗೆ ನೀವು ಟ್ರೀಟ್ಮೆಂಟ್ ಕೊಟ್ಟರೆ, ಅಂದರೆ ನೀವು ಅಪ್ಲೈ ಮಾಡಿದ್ರೆ, ಈ ಸೈಕಿಕ್ ಪವರ್ ಟೆಕ್ನಿಕ್ಸ್ನ ಅಪ್ಲೈ ಮಾಡಿದ್ರೆ ಅವರು ವಾಸಿ ಆಗ್ತಾ ಹೋಗ್ತಾರೆ ಗ್ರ್ಯಾಜುವಲಿ. ಅದಕ್ಕೆ ಈ ವಿಡಿಯೋ ಮಾಡ್ತಾರೆ. ಸುಲಭವಾಗಿ ಇದನ್ನು ಸುಲಭವಾಗಿ ಹಾಗೂ ಸರಳವಾಗಿ, ಅಂದರೆ I mean ಸರಳವಾಗಿ ಅಥವಾ ಯಾವುದೇ ರಿಸ್ಕ್ ಇಲ್ಲದಂಗೆ ಇದನ್ನು ಸಾಲ್ವ್ ಮಾಡ್ಬೋದು. ಆದ್ದರಿಂದ ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಇಷ್ಟವುಳ್ಳವರು ಬಹುದಿನಗಳಿಂದ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಹಿತೈಷಿಗಳಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ಈ ವಿಡಿಯೋನ ನಿಮ್ಮ ಫೇಸ್ಬುಕ್ಗೆ ಪೋಸ್ಟ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ ಶೇರ್ ಮಾಡಿ, ಈ ವಿದ್ಯೆ ಎಲ್ಲ ಕಡೆ ಹರಡುವಂತೆ ಮಾಡಿ. ಧನ್ಯವಾದಗಳು.